ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಮಾನ್ಯ ಮತದಾರ ಬಂಧುಗಳೇ, 26 ತಾರೀಕು ಇದೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ. ನಮ್ಮ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾನ ಅವತ್ತು ನಡೀತಾ ಇದೆ. ನಾವೆಲ್ಲರೂ ಕೂಡ ಇವತ್ತು ಪೊನ್ನಂಪೇಟೆಯ ಈ ಬಸ್ ನಿಲ್ದಾಣದಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಮಾನ್ಯ ಎಂ ಲಕ್ಷ್ಮಣ್ ಅವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೈ ಚಿಹ್ನೆಗೆ ಅವರ ಗುರುತು ಸೀರಿಯಲ್ ನಂಬರ್ 2ಕ್ಕೆ ಮತವನ್ನು ಕೊಡಿ ಅಂತ ಕೇಳಲಿಕ್ಕೆ ಇಲ್ಲಿ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಬೆಳಿಗ್ಗೆಯಿಂದ ನಾವು ಕುಟ್ಟದಿಂದ ಎಲ್ಲ ಕಡೆ ಸಂಚಾರವನ್ನು ಮಾಡಿ ಮತ ಆಲಿಸಿ ಇವತ್ತು ಕೊನೆಯ ಸಭೆ ಇವತ್ತು ಪೊನ್ನಂಪೇಟೆನಲ್ಲಿ. ನಾವು ಬರ್ತಾ ಹಲವಾರು ಜನರನ್ನ ಮಾತಾಡಿಸುವಂತ ಕೆಲಸವನ್ನು ಮಾಡಿದ್ದೇವೆ. ಎಲ್ಲೆಲ್ಲೂ ಅತಿ ಹೆಚ್ಚು ಉತ್ಸಾಹದಿಂದ ನಮ್ಮ ಪಕ್ಷದ ಪರ ಜನರ ಒಲವಿದೆ. ನಾವು ಕೊಟ್ಟಂತ ಕಾರ್ಯಕ್ರಮಗಳು ಇದೇ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದ್ವಿ. ಮನೆ ಬಾಗಿಲಿಗೆ ಬಂದು ನಾವು ಕೊಟ್ಟಂತ ಗ್ಯಾರಂಟಿಯನ್ನ ಗ್ಯಾರಂಟಿ ಕಾರ್ಡ್ ಮೂಲಕ ನಿಮ್ಮ ಹತ್ರ ಕೊಟ್ಟು ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಸಹಿ ಮಾಡಿರುವಂತಹ ಗ್ಯಾರಂಟಿಗಳನ್ನ ಕೊಟ್ಟು ನಿಮ್ಮಲ್ಲಿ ಮತಯಾಚನೆಯನ್ನ ಮಾಡಿದ್ವಿ. ಅವತ್ತು ನಮ್ಮನ್ನ ಬಿಜೆಪಿನವರು ಲೇವಡಿ ಮಾಡಿದ್ರು, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಬಹುಶಃ ಅವರಿಗೆ ಸುಳ್ಳಿನ ರಾಜಕಾರಣ ಬಿಟ್ರೆ ಇನ್ನೊಂದು ಗೊತ್ತೇ ಇಲ್ಲ. ಆದ್ರೆ ನಾವು ಅವತ್ತು ಕೂಡ ಈ ಮಾತನ್ನು ನಾನು ಹೇಳಿದೆ, ನಾವು ಸುಳ್ಳು ಹೇಳೋದೇ ಬೇಡ, ನಾವು ಸತ್ಯವನ್ನೇ ಹೇಳೋಣ, ಯಾಕಂದ್ರೆ ಸತ್ಯಕ್ಕೆ ಗೆಲುವು ಖಂಡಿತವಾಗಿ ಸಿಗ್ತದೆ ಅಂತ. ಅದೇ ರೀತಿ 2023ರ ಚುನಾವಣೆಯಲ್ಲಿ ವಿರಾಜಪೇಟೆ ಮತ್ತು ಮಡಿಕೇರಿ ಕ್ಷೇತ್ರದ ಮಹಾಜನತೆ ನಮಗೆ ಆಶೀರ್ವಾದ ಮಾಡಿ ಎರಡೂ ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸವನ್ನು ಮಾಡಿದ್ದೀರಿ. ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಾವು ಚುನಾವಣೆಯ ನಂತರ 136 ಶಾಸಕರ ಆಯ್ಕೆಯಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, DK Shivakumar ಅವರು ಉಪಮುಖ್ಯಮಂತ್ರಿಯಾಗಿ ಒಂದು ದಿವಸ ಕೂಡ ವ್ಯರ್ಥ ಮಾಡದೆ ಈ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರಲೇಬೇಕು ಅಂತ ಹೇಳಿ ಪಣ ತೊಟ್ಟು ಶ್ರಮೆಯನ್ನು ಪಟ್ಟಿದ್ದೇವೆ. ಮೊದಲನೇ ಅಧಿವೇಶನದಲ್ಲಿ ಬಿಜೆಪಿನವರು ಹೇಳಿದ್ರು, ಬಿಜೆಪಿನವರು ಹೇಳಿದ್ರು, ಮಾಡಬೇಡಿ ಗ್ಯಾರಂಟಿ, ಯಾಕೆ ಮಾಡಕ್ ಹೋಗ್ತೀರಾ, ವರ್ಷಕ್ಕೊಂದು ಗ್ಯಾರಂಟಿ ಮಾಡ್ಕೊಂಡು ಹೋಗಿ 5 ವರ್ಷದಲ್ಲಿ 5 ಗ್ಯಾರಂಟಿ ಮುಗ್ದೋಯ್ತಲ್ಲ ಅಂತ. ಅವ್ರು ಮಾಡುವಂತ ರಾಜಕಾರಣ ಅದು. ಆದ್ರೆ ನಾವು ಮಾಡೋ ರಾಜಕಾರಣ ಕೇವಲ 3 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಇವತ್ತು ಕೋಟ್ಯಾಂತರ ಮಹಿಳೆ ಕರ್ನಾಟಕ ರಾಜ್ಯದಲ್ಲಿ ಗೃಹಲಕ್ಷ್ಮಿಯ ಒಂದು ಯೋಜನೆಯಲ್ಲಿ 2,000 ರೂಪಾಯಿಯನ್ನು ಪಡಿತಾ ಇದ್ದಾರೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ 58,000 ಮಹಿಳೆಯರಿಗೆ ಇವತ್ತು 2,000 ರೂಪಾಯಿ ಹೋಗ್ತಾ ಇದೆ. ಉಚಿತವಾದಂತಹ ವಿದ್ಯುತ್ ಶಕ್ತಿ ಗೃಹಜ್ಯೋತಿಯ ಮೂಲಕ ಇವು 56,000 ಮನೆಗಳಿಗೆ ಗೃಹಜ್ಯೋತಿಯ ಫಲಾನುಭವಿಗಳು ಇವತ್ತಿದ್ದಾರೆ. ಇದು ಬರೀ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮಾತ್ರ ಹೇಳ್ತಾ ಇದ್ದೀನಿ. ಅನ್ನಭಾಗ್ಯ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದೀವಿ. ಇನ್ನು 5 ಕೆಜಿ ಕೇಂದ್ರ ಸರ್ಕಾರ ಅವರು ನಿರಾಕರಿಸಿದ್ರು, ರಾಜಕಾರಣ ಮಾಡಿದ್ರು, ನಾವು ದುಡ್ಡು ಕೊಟ್ಟು ಕೊಂಡ್ಕೊಂತೀವಿ ಅಂತ ಹೇಳಿದ್ರು ಕೂಡ ಕೊಡ್ಲಿಲ್ಲ. ಅದಕ್ಕೆ ನಾವು ನೇರವಾಗಿ ಫಲಾನುಭವಿಗಳೇ ಕೊಂಡ್ಕೊಳ್ಳಿ ಅಂತ ಹೇಳಿ ಇವತ್ತು 174 ರೂಪಾಯಿ 28,000 BPL ಕಾರ್ಡ್ದಾರರಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡ್ತಾ ಇದೀವಿ. ಇದು ಅಭಿವೃದ್ಧಿ ಅಲ್ವೇ? ಬಡ ಜನರಿಗೆ ಕೆಲಸ ಆಗೋದು, ಬಡ ಜನರ ಉನ್ನತೀಕರಣ ಆಗೋದು, ಬಡ ಜನರಿಗೆ ಆರ್ಥಿಕವಾಗಿ ಸದೃಢವಾಗೋದು ಅಭಿವೃದ್ಧಿ ಅಲ್ವೇ? ಇದು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ. ನಂತರ ಉಚಿತವಾಗಿ ಶಕ್ತಿ ಯೋಜನೆ ಅಡಿಯಲ್ಲಿ ಇವತ್ತು ಸಂಚಾರ ಮಾಡಲಿಕ್ಕೆ 40 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರು ಉಚಿತವಾಗಿ ಸಂಚಾರವನ್ನು ಮಾಡಿದ್ದಾರೆ. ಅವರ ಪಾಪ ಕನಸನ್ನು ನೆನೆಸಲಿಲ್ಲ ಅಂತ ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗುವಂತ ಕೆಲಸವನ್ನು ಮಾಡಿದ್ದಾರೆ. ಜೇಬಲ್ಲಿ ನಾನು ಅದೇ ಬರೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ, ಬರೀ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿರುವಂತಹ ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಕೋಟಿ, 1 ಕೋಟಿಗಿಂತ ಹೆಚ್ಚು, 1.25 ಕೋಟಿ, 1.5 ಕೋಟಿ ಈ ರೀತಿಯಾದಂತಹ ಫಲಾನುಭವಿಗಳು ಇವತ್ತು ಸಿಕ್ಕಿದ್ದೆ. 180 ಕೋಟಿ ಮಹಿಳೆಯರು ಪ್ರಯಾಣವನ್ನು ಉಚಿತವಾಗಿ ಮಾಡಿದ್ದಾರೆ. ನಮ್ಮ ವೀರೇಂದ್ರ ಹೆಗ್ಡೆ ಅವರು ಧರ್ಮಸ್ಥಳ ಪುಣ್ಯಕ್ಷೇತ್ರದ ಮಹಾಗುರುಗಳು, ಅವರೊಂದು ಪತ್ರವನ್ನು ಬರೆದಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಿಗೆ. ಇಲ್ಲಿ ಬಂದು ಮಹಿಳೆಯರು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡ್ತಾ ಇದ್ದಾರೆ, ಅವರ ಕನಸಲ್ಲೂ ಕೂಡ ಅವರು ಧರ್ಮಸ್ಥಳಕ್ಕೆ ಹೋಗಿ ನಾವು ಆ ಪುಣ್ಯಕ್ಷೇತ್ರವನ್ನ ನೋಡ್ತೀವಿ, ದರ್ಶನವನ್ನು ಪಡಿತೀವಿ ಅಂತ ಯಾವತ್ತೂ ಕೂಡ ಕನಸನ್ನು ಕೂಡ ಕಂಡಿರ್ಲಿಲ್ಲ. ಆದ್ರೆ ಇದು ಉಚಿತವಾದಂತಹ ಬಸ್ಸಲ್ಲಿ ಮತ್ತು ಅವರಿಗಿರುವಂತಹ 2,000 ರೂಪಾಯಿಯಲ್ಲಿ ಅವರು ಬಂದು ದೇವರ ದರ್ಶನ ಪಡೆಯುವಂತದ್ದಾಗಿದೆ. ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ. ಅವರು ಇವಾಗ ರಾಜ್ಯಸಭಾ ಸದಸ್ಯರು, ಬಿಜೆಪಿಯ ಸದಸ್ಯರು, ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಇವತ್ತು ದ್ವಿತೀಯ PUC ಆ ರಿಸಲ್ಟ್ ಬಂದಿದೆ. ಕೊಡಗು ಜಿಲ್ಲೆ 5ನೇ ಸ್ಥಾನದಲ್ಲಿದೆ, ಬಹಳ ಸಂತೋಷ ಆಗ್ತದೆ. ಆದ್ರೆ ಇವತ್ತು ರಾಜ್ಯದಲ್ಲಿ ಮೊದಲನೇ ಸ್ಥಾನ ಪಡೆದಂತ, ಫಸ್ಟ್ ರ್ಯಾಂಕ್ ಪಡೆದಂತ ವಿದ್ಯಾರ್ಥಿ ಹೇಳಿದ್ದಾರೆ, ನನಗೆ ಗೃಹಲಕ್ಷ್ಮಿಯ ಮೂಲಕ ನನ್ನ ತಾಯಿಗೆ ಬಂದಂತ 2,000 ರೂಪಾಯಿಯಿಂದ ನನ್ನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಫಸ್ಟ್ ರ್ಯಾಂಕ್ ಸೆಕೆಂಡ್ PUC ನಲ್ಲಿ ಪಡೆಯುವಂತ ವಿದ್ಯಾರ್ಥಿಗೆ ಸಹಾಯ ಆಗಿದೆ ನಮ್ಮ 2,000 ರೂಪಾಯಿ. ಇದಕ್ಕಿಂತ ಇನ್ನೊಂದೇನು ಸಾರ್ಥಕತೆ?
ಇದಕ್ಕಿಂತ ಒಂದು ಸರ್ಕಾರಕ್ಕೆ, ಒಂದು ಜನಪ್ರತಿನಿಧಿಗೆ ಸಾರ್ಥಕತೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಾವು ಕೊಡ್ತಾ ಇರುವಂತಹ ಕಾರ್ಯಕ್ರಮಗಳು, ಇದು ನಿಜವಾದ ಜನರ ಅಭಿವೃದ್ಧಿ ಆಗಿರುವಂತಹ ಕಾರ್ಯಕ್ರಮಗಳು. ಬರೀ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಏರೋಪ್ಲೇನ್ಗಳು, ದೊಡ್ಡ ದೊಡ್ಡ ಉದ್ಯಮಗಳನ್ನು ಸೃಷ್ಟಿ ಮಾಡೋದು ಅಭಿವೃದ್ಧಿ ಅಲ್ಲ, ಈ ದೇಶದ ಗುರಿಯೂ ಕೂಡ ಅಲ್ಲ. ಇದು ಬಡವರ ದೇಶ, ಬಡವರ ಪರ ಇರುವಂತ ದೇಶ. ಯಾರು ಶೋಷಿತರಿದ್ದಾರೋ, ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅವರಿಗೆ ಅವಕಾಶ ಕೊಡಬೇಕು, ಸಮಾನತೆಯನ್ನ ಕಾಪಾಡಬೇಕು, ಬಡವರು ಕೂಡ ಮೇಲ್ವರ್ಗಕ್ಕೆ ಬರಬೇಕು, ಅವರು ಕೂಡ ಬಹಳ ತಲೆ ಎತ್ತಿ ಸಮಾಜದಲ್ಲಿ ಓಡಾಡಬೇಕು ಅಂತ ಹೇಳುವಂತ ಕಲ್ಪನೆಯನ್ನ ಕಂಡು ಕಟ್ಟಿರುವಂತ ದೇಶ ಇದು. ಇವತ್ತು ಬರೀ 2 ಉದ್ಯಮಿಗಳ ಕೈಯಲ್ಲಿ ದೇಶವನ್ನು ಕೊಟ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಮಾತನಾಡ್ತಾ ಇದ್ದಾರೆ. ನಾವು ಇವತ್ತು ಅವ್ರನ್ನ ಕೇಳಲಿಕ್ಕೆ ಬಯಸ್ತೀರಿ, Indian Airlines, Indian Railways, IIT, IIM, BHL, BL ಎಲ್ಲ ಕಟ್ಟಿದವ್ರು ಯಾರು? ಈ ಸಂಸ್ಥೆಗಳೆಲ್ಲ ನೀವು ವ್ಯಾಪಾರಕ್ಕಿಟ್ಟವ್ರು, ನೀವು ಕಟ್ಟಿದವ್ರು ನಾವು. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ಈ ದೇಶವನ್ನ 75 ವರ್ಷಗಳ ಕಾಲದಲ್ಲಿ 60-65 ವರ್ಷ ಆಡಳಿತ ಮಾಡಿ ಕಟ್ಟಿದವರು ಕಾಂಗ್ರೆಸ್ ಪಕ್ಷ. ಇವತ್ತು ಜನರ ದಾರಿ ತಪ್ಪಿಸುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಕೇವಲ 10 ವರ್ಷ ಆಡಳಿತದಲ್ಲಿ ದೇಶವನ್ನೇ ಸೃಷ್ಟಿ ಮಾಡದಂತೆ ಮಾತಾಡ್ತಾ ಇದ್ದೀರಿ. ನಿಮಗೆ ಒಂದು ಆತ್ಮಸಾಕ್ಷಿ ಆದ್ರೂ ಇದೆಯಾ? ಯಾವ ರೀತಿ ಈ ತರ ಮಾತುಗಳನ್ನು ಆಡ್ಲಿಕ್ಕೆ ಸಾಧ್ಯ ಇದೆ? ಸ್ವಾತಂತ್ರ್ಯ ಹೋರಾಟದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸದಸ್ಯರು, ಕಾರ್ಯಕರ್ತರು ತಮ್ಮ ಜೀವನವನ್ನೇ ಬಲಿದಾನವನ್ನು ಕೊಟ್ಟರು. ಅಲ್ಲೆಲ್ಲಿದ್ರಿ ನೀವು ಅವಾಗ? ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ತಾವು ಎಲ್ಲಿದ್ರಿ ಅಂತ ಕೇಳಲಿಕ್ಕೆ ಬಯಸ್ತೀನಿ. ನೀವೆಲ್ಲ ಬಚ್ಚಿಟ್ಕೊಂಡಿದ್ದೀರಿ. ಸ್ವಾತಂತ್ರ್ಯ ಬಂದ ನಂತರ ಮೆತ್ತ ಮೆತ್ತಿಗೆ ಜನರಲ್ಲಿ ದ್ವೇಷವನ್ನು ಬಿಚ್ಚಿ ಧರ್ಮ ಧರ್ಮವನ್ನು ಎತ್ಕಟ್ಟಿ ನಿಮ್ಮ ರಾಜಕಾರಣ ಬೆಳೆಕಾಯಿಯನ್ನು ಬೇಯಿಸ್ಕೊಂಡಿದ್ದೀರಿ. ಇದು ಬಹಳ ಅಪಾಯಕಾರಿ. ಜನ ಅದನ್ನು ಗುರುತಿಸಿದ್ದಾರೆ. ಇವತ್ತು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಇವತ್ತು ನಮ್ಮ ಸಂಸದರಿದ್ರು ಪ್ರತಾಪ್ ಸಿಂಹ, 10 ವರ್ಷ ಇಲ್ಲಿ ತಾವು ಅವ್ರಿಗೆ ಆಶೀರ್ವಾದವನ್ನು ಮಾಡಿದ್ದೀರಿ. ಅವರೊಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ನನಗೆ ಕ್ಷಮಿಸಿ, ನಾನು ಕೊಡಗಿಗೆ ಏನೂ ಮಾಡಲಿಲ್ಲ. ಅವತ್ತು ಅವ್ರಿಗೆ ಗೊತ್ತಿರ್ಲಿಲ್ಲ, ಅವ್ರಿಗೆ ಟಿಕೆಟೇ ಕೊಡಲ್ಲ, ಅವ್ರಿಗೆ ಕಸದ ಬುಟ್ಟಿಗೆ ಎಸೆದು ಬಿಡ್ತಾರೆ ಬಿಜೆಪಿ ಅವರು. ಗೊತ್ತಿಲ್ಲದಿರೋ ಸಂದರ್ಭದಲ್ಲಿ ನನ್ನ ಕ್ಷಮೆ ಕೇಳಿದ್ದಾರೆ ಅವರು, ನನ್ನ ಕೊಡಗಿಗೆ ಏನೂ ಮಾಡಲಿಲ್ಲ, ಮುಂದೆ ಅವಕಾಶ ಸಿಕ್ಕರೆ ಖಂಡಿತವಾಗಿ ಕೊಡಗಿಗೆ ನಾನು ಒಳ್ಳೆ ಕೆಲಸವನ್ನು ಮಾಡ್ತೀನಿ. ಇವತ್ತು ಅದೇ ಪಕ್ಷದ ಇನ್ನೊಂದು ಅಭ್ಯರ್ಥಿಯನ್ನು ಇಟ್ಟು ಇವತ್ತು ಮತ ಕೇಳ್ಕೊಂಡು ಬಂದಿದ್ದಾರೆ. ಯಾವ ರೀತಿ ನೀವು ಮತ ಕೇಳಲಿಕ್ಕೆ ಸಾಧ್ಯ? ಜನ ಮುಠಾಳ್ರಲ್ಲ. ಏನೋ ಮಾಡದಿರೋ ಸಂಸದರ ಪಕ್ಷಕ್ಕೆ ಮತ್ತೆ ಮತವನ್ನ ಕೊಡಗಿನ ಜನ ಕೊಡಲ್ಲ, ನಿಮ್ಮನ್ನು ಸೋಲಿಸ್ತಾರೆ ಅಂತ ಹೇಳುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ಅದರಿಂದ ಮತದಾರ ಬಂಧುಗಳೇ, ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ. ಇವತ್ತು ಅಭಿವೃದ್ಧಿ ಬರೀ ನಾವು ಗ್ಯಾರಂಟಿಗೆ ಸೀಮಿತವಾಗಿಲ್ಲ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ 250 ಕೋಟಿಗಿಂತ ಹೆಚ್ಚು ಅನುದಾನವನ್ನು ತಂದು ಅಭಿವೃದ್ಧಿಯನ್ನ ಕೇವಲ 10 ತಿಂಗಳಲ್ಲಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ನಾನು ಈ ಸಭೆಗಿಂತ ಮೊದಲು ನಾವೆಲ್ಲರೂ ಕೂಡ ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಸಭೆಯನ್ನು ನಡೆಸ್ತೀವಿ. ಅಲ್ಲಿ ಹೋದ ವರ್ಷ ಮಾತಾಡಿದಂತ ಮಾತುಗಳನ್ನ ನಾನಲ್ಲಿ ಜನರಿಗೆ ನೆನಪಿಸಿದೆ. ಬರೀ ಗುದ್ದಲಿ ಪೂಜೆಯ ಒಂದು ಸಂಸ್ಕೃತಿ ಇತ್ತು ಇಲ್ಲಿ. ಗುದ್ದಲಿ ಹಿಡಿದು ಒಂದು ಫೋಟೋ ತಗೊಂಡು ಮತ್ತೆ ಗುದ್ದಲಿಯಿಂದ ಕಾರಲ್ಲಿ ಹಾಕೊಂಡು ಹೋದವರು ಗುದ್ದಲಿನೇ ಇಲ್ಲ, ಅವರು ಇಲ್ಲ ಅಂತ. 2-3 ಸತಿ ಗೋಣಿಕೊಪ್ಪ ಬಸ್ ನಿಲ್ದಾಣ ಗುದ್ದಲಿ ಪೂಜೆ ಮಾಡಿದ್ರು. ಬಸ್ ನಿಲ್ದಾಣ 20 ವರ್ಷಗಳ ಕಾಲ ನಡೀಲಿಲ್ಲ.
ಇವತ್ತು ನಾವು ಶುಕ್ರವಾರ ದಿವಸ ಗುದ್ದಲಿ ಪೂಜೆ, ಸೋಮವಾರದಂದು ಎಲ್ಲ ಮಳಿಗೆ ಖಾಲಿಯಾಗಿ ಕಾಮಗಾರಿಯನ್ನ ಚಾಲನೆಯನ್ನು ಕೊಟ್ಟಿದ್ದೀವಿ. ಪ್ರಗತಿಯಲ್ಲಿದೆ. ಚುನಾವಣೆ ಮುಗಿದು 2ರಿಂದ 2 ತಿಂಗಳಲ್ಲಿ ಬಸ್ ನಿಲ್ದಾಣ ಸಂಪೂರ್ಣ ಆಗ್ತದೆ. ನಿಮಗೆ ತಾಕತ್ತಿದ್ರೆ ಇಂಥದ್ದು ಯಾವ್ದು ಮಾಡಿದ್ದೀರ ಅಂತ ದಯವಿಟ್ಟು ಜನರಿಗೆ ಹೇಳಿ, ಅವರಿಂದ ಮತ ಪಡ್ಕೊಂಡು ಗೆದ್ದು ಬಂದು ಸ್ವಾಗತವನ್ನು ಮಾಡ್ತೀವಿ. ಇದು ಬಿಟ್ಟು ಬರೀ ಸುಳ್ಳನ್ನೇ ಹೇಳ್ತಾ ಇದ್ದೀರಾ. ನಾವು ಮಾಡೋ ಬಸ್ ನಿಲ್ದಾಣ ನಾವು ಮಾಡಿದ್ದು ಅಂತೀರಾ. ಮೊನ್ನೆ ಒಬ್ರು ಯಾರೋ ಬಂದಿದ್ರು, ಬಿಜೆಪಿಯ ನಾಯಕರು, ಬಂದೊಂದು ಮನವಿಯನ್ನು ಮಾಡಿದ್ರು, ತಾವು ತಂದಿರುವಂತ ಒಂದು ಯೋಜನೆ ಇದನ್ನ ಸ್ವಲ್ಪ ಬದಲಾವಣೆ ಮಾಡ್ಕೊಡಿ, ಇಲ್ಲಿ ಮಾಡೋ ಬದಲು ಇನ್ನೊಂದ್ ಕಡೆ ಮಾಡಿ ಅಂತ. ಎಲ್ಲ ಊರಿನವ್ರ ಜೊತೆ ಬಂದಿದಾರಲ್ಲ ಅಂತೇಳಿ ನಾನು ಅವ್ರು ಬಿಜೆಪಿ ಅವರಂತ ನೋಡ್ಲಿಲ್ಲ, ಆಯ್ತು ಅಂತ ಒಪ್ಕೊಂಡೆ. ಒಪ್ಪಿಗೆ ಮರುದಿನ ಈ ಯೋಜನೆಯನ್ನು ನೋಡಿ ನಾವು ತಂದಿದ್ದು, ಇಲ್ಲಿ ಮಾಡ್ತೀವಿ ಅಂತ ಹೇಳಿದ್ವಿ, ಇದು ನಾವು ತಂದಿದ್ದು ಅಂತಾರೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮನ್ನ ಜನ ಸೋಲ್ಸ್ಬಿಟ್ಟಿದಾರಪ್ಪ, ಸೋಲನ್ನ ಜೀರ್ಣಿಸ್ಕೋಬೇಕು ರಾಜಕಾರಣದಲ್ಲಿ. ಸೋತಿದ್ದೀರಾ, 60 ಸೀಟಿಗೆ ಬಂದಿದ್ದೀರಾ, ವಿರೋಧ ಪಕ್ಷದ ನಿಮ್ಮ ಒಬ್ಬ ವಿರೋಧ ಪಕ್ಷ ನಾಯಕನ ಆಯ್ಕೆ ಮಾಡ್ಲಿಕ್ಕೆ 6 ತಿಂಗಳು ತಗೊಂಡ್ರಿ. ಸುಮ್ಮನೆ ವಿರೋಧ ಪಕ್ಷದಲ್ಲಿದ್ದು ಕೆಲಸವನ್ನು ಮಾಡಿ, ಸುಳ್ಳನ್ನು ಹೇಳೋದು ನಿಲ್ಲಿಸಿ, ನೀವೇನು ಅಭಿವೃದ್ಧಿಯನ್ನು ಮಾಡಿದ್ದೀರಾ ಅಂತ ಜನರಿಗೆ ನಿಜವಾಗ್ಲೂ ಹೇಳಿ. ನಮ್ಮ ಪುಣ್ಯಕ್ಷೇತ್ರ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡ್ತಾರೆ. ಭಾಗಮಂಡಲ ತ್ರಿವೇಣಿ ಸಂಗಮ ನಮ್ಮ ಜಿಲ್ಲೆಯ ಅತಿ ಶ್ರೇಷ್ಠ ಪುಣ್ಯಕ್ಷೇತ್ರ ಭಾಗಮಂಡಲ ತಲಕಾವೇರಿ. ಆ ಭಾಗಮಂಡಲದಲ್ಲಿದ್ದಂಥ ಪರಿಸ್ಥಿತಿಯನ್ನು ನೋಡಕ್ಕಾಗದೆ ನಾನು ಇವತ್ತೊಂದು ಯೋಜನೆಯನ್ನು ತಂದು ಮಾನ್ಯ DK Shivakumar ಅವರು ಕೊಟ್ಟಂತ ಅನುದಾನದಲ್ಲಿ ಅಲ್ಲಿ ಉನ್ನತೀಕರಣವನ್ನು ಮಾಡಿದ್ದೇನೆ. ಅಂದ್ರೆ ಒಳ್ಳೆ ಒಂದು ಧಾರ್ಮಿಕವಾದಂತಹ ವಾತಾವರಣ ಇದೆ, ಧಾರ್ಮಿಕವಾದಂತಹ ಅನುಭವ ಅವರು ಪಡಿತಾ ಇದ್ದಾರೆ. ನಮ್ಮ ಪಿಂಡ ಪ್ರದಾನದ ನಿಂತು ತ್ರಿವೇಣಿಯಲ್ಲಿ ಸ್ನಾನ ಮಾಡುವಂತ ಸಂದರ್ಭದಲ್ಲಿ ನಡೆಯಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಒಂದು ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ ನಮ್ಮ ಸರ್ಕಾರ ಕೊಟ್ಟಂತ ಹಣದಲ್ಲಿ. ಇದಕ್ಕೆ ನಾವು ಮಾಡಿದ್ದು ಅಂತಾರೆ. ಇದೆಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯ? ಇವರಿದ್ದಂತ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಿದೆ. ಅದರಿಂದ ದಯವಿಟ್ಟು ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಿ, ನಿಮ್ಗಿರೋ ಮೂರು ಕಾಸಿನ ವರ್ಚಸ್ಸು ಕೂಡ ಕಳ್ಕೋಬೇಡಿ ಅಂತ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಕೆಲವು ಪ್ರಕರಣಗಳು ನಡೆದವು. ಆ ಪ್ರಕರಣದಲ್ಲಿ ರೈತರನ್ನ ಮತ್ತು ಎಲ್ಲಾ ವರ್ಗದವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನಾನ್ ಮಾಡಿದೆ. ಅವರೆಲ್ಲ ನನ್ನ ಮನೆಗೆ ಬಂದಿದ್ರು, ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನಾನು ಮಾಡಿದೆ. ಅವರ ಹೆಸರಿನಲ್ಲಿ ಒಂದು ವಾರದಲ್ಲಿ ಪ್ರತಿಭಟನೆ ಮಾಡಿ ನನ್ನ ಮೇಲೆ ಘೋಷಣೆ ಕೂಗಿದ್ರು. ಯಾರು ನೊಂದವರಿದ್ದಾರೆ ಅವ್ರು ನನ್ನ ಜೊತೆ ಇದ್ದಾರೆ. ಅವರ ಹೆಸರಿನಲ್ಲಿ ಪ್ರತಿಭಟನೆ ಮಾಡೋದು ಅವರೇ ಇಲ್ಲ. ಈ ರೀತಿಯಾದಂತಹ ರಾಜಕಾರಣವನ್ನು ಮಾಡೋದು ನಿಲ್ಲಿಸಿ. ಜನ ಮುಟಾಳರಲ್ಲ, ಜನರು ಬುದ್ಧಿವಂತರಿದ್ದಾರೆ. ಅದರಿಂದ ನಾನಿವತ್ತು ನನ್ನ ಎಲ್ಲ ಮತದಾರ ಬಂಧುಗಳಲ್ಲಿ ಕೈ ಮುಗ್ದು ಪ್ರಾರ್ಥನೆಯನ್ನು ಮಾಡ್ತೇನೆ, ದಯವಿಟ್ಟು ಈ ಸುಳ್ಳು ರಾಜಕಾರಣಕ್ಕೆ ನೀವು ತಲೆ ಹಿಡಿಬೇಕು. ಈ ಕ್ಷೇತ್ರದಲ್ಲಿ ಆಗ್ತಾ ಇರುವಂತ ಅಭಿವೃದ್ಧಿ ರಾಜಕಾರಣ ಮುಂದುವರಿಬೇಕಾದ್ರೆ ನೀವು ನನ್ನ ಕೈಯನ್ನು ಬಲಪಡಿಸುವಂತ ಕೆಲಸವನ್ನು ಮಾಡಬೇಕು, ರಾಜ್ಯ ಸರ್ಕಾರದ ಕೈಯನ್ನು ಬಲಪಡಿಸುವಂತ ಕೆಲಸವನ್ನು ಮಾಡಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನ ಮಾನ್ಯ ಲಕ್ಷ್ಮಣ್ ಅವರು ಕೊಟ್ಟು ಅವ್ರನ್ನ ಸಂಸದರಾಗಿ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತ ಕೇಳ್ಕೊಳ್ಳಿಕ್ ಬಯಸ್ತಾ ಇದ್ದೀನಿ ನಾನು. ಇವತ್ತು ಅವರೊಬ್ಬ ಜನಸಾಮಾನ್ಯರು, ಸಾಮಾನ್ಯರಲ್ಲಿ ಸಾಮಾನ್ಯರು. ಮೊನ್ನೆ ನನ್ನ ಭೇಟಿ ಮಾಡೋದಕ್ಕೆ ಅವರು ತಿಂಗಳ ಹಿಂದೆ ಟ್ರೈನ್ ಹಿಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಬಸ್ ಇದರಲ್ಲಿ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ. ನಾನು ಹೇಳಿದೆ, ಸರ್ ದಯವಿಟ್ಟು ಚುನಾವಣೆ ಬರ್ತಾ ಇದೆ, ಒಂದು ಕಾರಲ್ಲಿ ಓಡಾಡ್ಬೇಕು ನೀವು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಜನಸಾಮಾನ್ಯರಿಗೆ ಕೈಗೆ ಸಿಕ್ಕುವಂತ ಅಭ್ಯರ್ಥಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಗೆ ಕೊಟ್ಟಿದ್ದಾರೆ. ಒಬ್ಬ ಸರಳ ವ್ಯಕ್ತಿ, ಅವ್ರನ್ನ ಆಯ್ಕೆ ಮಾಡಿದ್ರೆ ನಿಮ್ಮ ಸಮಸ್ಯೆಯನ್ನ ನೇರವಾಗಿ ನೀವು ನನ್ನ ಹತ್ರ ಬಂದಂಗೆ ಅವ್ರ ಹತ್ರ ಹೋಗ್ಬೋದು. ಬಿಜೆಪಿಯವರು ರಾಜ ಪರಂಪರೆ, ರಾಜ ವಂಶಸ್ಥರನ್ನ ಗುರುತಿಸಿದ್ದಾರೆ. ನಾನು ಅವ್ರ ಬಗ್ಗೆ ಏನು ಹೇಳಕ್ ಹೋಗೋದಿಲ್ಲ. ಆದ್ರೆ ಅವ್ರನ್ನ ನೀವು ಹಿಡಿಬೇಕಂದ್ರೆ ಅವ್ರ ಅರಮನೆಗೆ ಹೋಗ್ಬೇಕು. ಅರಮನೆಗೆ ಹೋಗ್ಬೇಕಾದ್ರೆ ಟಿಕೆಟ್ ತಗೋಬೇಕು. ಟಿಕೆಟ್ ಲೈನಲ್ಲಿ ತಗೊಂಡು ಹೋಗುವಷ್ಟಲ್ಲೇ ಅವ್ರು ಸಿಗ್ತಾರೋ ಬಿಡ್ತಾರೋ, ನಾನೇ ಟಿಕೆಟ್ ತಗೊಂಡು ಹೋಗ್ಬೇಕು, ನಿಮ್ಗೆ ಸಿಗ್ತಾರ ಅವರು? ಅದರಿಂದ ಅದು ಬೇಡ ನಮ್ಗೆ. ರಾಜರನ್ನ ಗೌರವಿಸೋಣ, ರಾಜ ಪರಂಪರೆಯನ್ನು ಪಾಲನೆ ಮಾಡಲಿ. ಅದ್ರ ಪ್ರಜಾಪ್ರಭುತ್ವ ಯಶಸ್ಸಾಗ್ಬೇಕಂದ್ರೆ ಈಗಾಗಲೇ ನಾವೆಲ್ಲರೂ ಕೂಡ ನೋಡಿದಾಗೆ ನಮ್ಮ ನಿಜವಾದಂತ ಪ್ರಜಾಪ್ರಭುತ್ವದ ರಾಜ ಮತಪೆಟ್ಟಿಗೆಯಲ್ಲಿ ಹುಟ್ಟುತ್ತಾರೆ. King is born in democracy in the ballot box ಅಂತ. ಆ ರೀತಿಯಾದಂತಹ ಪ್ರಜಾಪ್ರಭುತ್ವದ ರಾಜನನ್ನ ಲಕ್ಷ್ಮಣ ಮೂಲಕ ನಾವು ಆಯ್ಕೆ ಮಾಡೋಣ ಅಂತ ಹೇಳುವಂತ ಮಾತನ್ನು ಹೇಳಿ ಬಿಜೆಪಿದವರು 2014ರಲ್ಲಿ ಸರ್ಕಾರ ರಚನೆ ಮಾಡಿದ್ರು. ನಮ್ಮ ಮನಮೋಹನ್ ಸಿಂಗ್ ಅವರು ಉತ್ತಮವಾದಂತಹ ಆಡಳಿತ ಕೊಟ್ಟರು ಕೂಡ ಅವ್ರ ಮೇಲೆ ಸುಳ್ಳು ಆರೋಪನ ಹೇರಿ, ಭ್ರಷ್ಟಾಚಾರದ ಆರೋಪನ ಹೇರಿ ಅವ್ರನ್ನ ಸೋಲಿಸಿದರು. ಜನರ ತೀರ್ಪು ನಾವೆಲ್ಲರೂ ಕೂಡ ತಲೆಬಾಗಿ ಸ್ವೀಕಾರ ಮಾಡೋಣ. ಆದ್ರೆ 2014ರ ಸಂದರ್ಭದಲ್ಲಿ ಈ ದೇಶದ ಮೇಲೆ ಆಂತರಿಕ ಮತ್ತು ಹೊರಸಾಲ ಲೋನ್ ಎಷ್ಟಿತ್ತು ಅಂತ ಹೇಳಿದ್ರೆ 55 ಲಕ್ಷ ಕೋಟಿ. ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಜನತಾ ಪಕ್ಷ ಕೆಲವು ಅಲ್ಪಾವಧಿಯ ಸರ್ಕಾರ ಮತ್ತು ಭಾಜಪದ ಅಲ್ಪಾವಧಿ ಸರ್ಕಾರ, ಇದೆಲ್ಲವೂ ಸೇರಿ 70 ವರ್ಷ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಒಂದು ಸರ್ಕಾರಗಳು ಮಾಡಿದಂತ ಸಾಲ 55 ಲಕ್ಷ. ಇವರು ಬಂದ್ರು 2014ರಿಂದ 2024ವರೆಗೂ 10 ವರ್ಷ, ಕೇವಲ 10 ವರ್ಷದಲ್ಲಿ 188 ಲಕ್ಷ ಕೋಟಿ ಸಾಲವನ್ನ ಈ ದೇಶದ ಮೇಲೆ ಮಾಡಿದ್ದಾರೆ. ಒಬ್ಬೊಬ್ಬ ನಾಗರಿಕರ ಮೇಲೆ ಇವತ್ತು 1 ಲಕ್ಷ ರೂಪಾಯಿ ಸಾಲ ಇದೆ. ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಗೊತ್ತಿಲ್ಲ ನಿಮ್ಮ ಮೇಲೆ ಸಾಲ ಇದೆ ಅಂತ? 1 ಲಕ್ಷ ರೂಪಾಯಿ ಒಬ್ಬೊಬ್ಬರ ಮೇಲೆ ಸಾಲ ಇದೆ. ಈ ಸಾಲವನ್ನು ಪಡೆದು ತಾವು ಮಾಡಿದಾದ್ರೆ ಏನು ಅಂತ ಕೇಳಬೇಕಲ್ಲ ನೀವು. ನೀವು ಯಾವ ಯೋಜನೆಯನ್ನ ರೂಪಿಸಿದಿರಿ, ನೀವು ಯಾವ ಕಾರ್ಯಕ್ರಮವನ್ನು ಮಾಡಿದ್ದೀರಿ, ನೀವು ತಂದಂತ ಹೈವೇ ನೀವು ತಂದಿದ್ದಲ್ಲ ಅದು. ಸಿದ್ದರಾಮಯ್ಯನವರು ಮತ್ತು ಮಹದೇವಪ್ಪನವರು ಜಾರ್ಜ್ ಫರ್ನಾಂಡಿಸ್ ಅವ್ರನ್ನ ಹಿಡಿದು, ಅಂದಿನ ಆಸ್ಕರ್ ಫರ್ನಾಂಡಿಸ್ ಅವ್ರನ್ನ ಹಿಡಿದು ಅವತ್ತು ಸರ್ಕಾರ ನಮ್ದಿತ್ತಂತ ಸಂದರ್ಭದಲ್ಲಿ 2013ನೇ ಇಶ್ಯೂನಲ್ಲಿ ತಂದಿದಂತ ಪ್ರಾಜೆಕ್ಟ್. ಸುಳ್ಳು ಹೇಳಿ ಸುಳ್ಳು ಹೇಳಿ ಈಗ ನಮ್ಗೆ ಮಾಡ್ತಾರಲ್ಲ, ಬಸ್ ಸ್ಟ್ಯಾಂಡ್ ನಾನೇ, ಬಾಗ್ಮಂಡ್ಲ ನಾನೇ, ಉದ್ಯಾನವನ ನಾನೇ, ಪಾದಚಾರಿ ತಂದಿರೋದು ನಾವೇ ಅಂತ ಹೇಳ್ತಾರಲ್ಲ, ಆ ರೀತಿ ಇದನ್ನು ನಂದೇ ಅಂತ ಹೈಜಾಕ್ ಮಾಡ್ಬಿಟ್ರು. ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೊಟ್ಟಂತ ನ್ಯಾಷನಲ್ ಹೈವೇನ ಇವರು ಟೋಲ್ ಹೈವೇ ಬದಲಾವಣೆ ಮಾಡ್ಬಿಟ್ಟು ಟೋಲ್ ಕಲೆಕ್ಟ್ ಮಾಡ್ತಾ ಇದಾರೆ ಇವತ್ತು.
ಒಂದು ಕಡೆ ಹೋಗಿ ಬರೋ ಅಂದ್ರೆ 1000 ರೂಪಾಯಿ ಆಗ್ತದೆ ಬೆಂಗಳೂರಿಂದ ಕೊಡಗಿಗೆ ಬರೋಷ್ಟರಲ್ಲಿ. ಈ ದುಡ್ಡನ್ನ ಸಂಗ್ರಹ ಮಾಡಿ, ಸಾಲನೂ ಮಾಡಿ, ನಮ್ಮ ಹತ್ರ ಟ್ಯಾಕ್ಸ್ GST ಮೂಲಕ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ಪಡೆದು ಈ ದೇಶವನ್ನು ಮುಳುಗಿಸುವಂತ ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ. ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತೇನಿದೆ ಅಂತ ಹೇಳಿದ್ರೆ ಬಹಳ ಬೇಸರ ಆಗ್ತದೆ. ಆದ್ರೆ ಇವರು ಇನ್ನೊಂದು ದೊಡ್ಡ ಹಗರಣವನ್ನು ಮಾಡಿದ್ದಾರೆ, ಎಲೆಕ್ಟ್ರಲ್ ಬಾಂಡ್ಸ್. ಈ ಎಲೆಕ್ಟ್ರಲ್ ಬಾಂಡ್ಸ್ ನ ಭವಿಷ್ಯ ಪ್ರಪಂಚದ ಯಾವುದೇ ಸರ್ಕಾರ ಕೂಡ ಒಂದು ದಿವಸನೂ ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ, ಒಂದು ದಿವಸ ಕೂಡ ಸರ್ಕಾರ ಮುಂದುವರಿಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ರೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಪ್ರೀಂ ಕೋರ್ಟ್, ಸಂವಿಧಾನದ ಅತಿ ಎತ್ತರದ court, highest court of the land, ಅವ್ರಿಗೆ ಮಾಹಿತಿ ಕೊಡ್ತಾ ಇಲ್ಲ, ಅವರು ಅವ್ರಿಗೆ ಮಾಹಿತಿ ಕೊಡ್ತಾ ಇಲ್ಲ. ಇವ್ರು ಮಾಡಿರುವಂತ ಎಲೆಕ್ಟ್ರಲ್ ಬಾಂಡ್ಸ್ ತಪ್ಪು, ನೀವು ಬಹಿರಂಗಪಡಿಸಿ, ಯಾರಿಂದ ತಗೊಂಡಿದ್ದೀರಾ, ಯಾವತ್ತು ತಗೊಂಡಿದ್ದೀರಾ, ಯಾಕೆ ತಗೊಂಡಿದ್ದೀರಾ ದುಡ್ಡು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವತ್ತು ಆದೇಶ ತಂದು ಕೊಟ್ಟಿದ್ದಾರೆ. ಪ್ರಕಟಣೆಗಳಾಗಬೇಕು ಯಾರಿಂದ ತಗೊಂಡಿದ್ದಾರೆ ಅಂತ. ಬಹಿರಂಗವಾದ್ರೆ ಗೊತ್ತಾಗುತ್ತೆ. ಇಡಿ ಕೇಸ್ ದಾಖಲೆ ಮಾಡಿಸೋದು, CBI case ದಾಖಲೆ ಮಾಡಿಸೋದು, ಎದುರಿಸೋದು, ಅವರಿಂದ ದುಡ್ಡನ್ನು ಪಡ್ಕೊಳ್ಳೋದು. ಫಾರ್ಮಸಿ ಕಂಪನಿಗಳು, ಔಷಧಿ ಮಾರುವಂತ ಕಂಪನಿ, ನಿರ್ಬಂಧವಾಗಿರುವಂತಹ ಕಂಪನಿಗಳ ಮೇಲೆ ಇಡಿ ರೇಡ್ ಮಾಡಿ ಕೋಟ್ಯಾಂತರ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ಸ್, 450 ಕೋಟಿ, 500 ಕೋಟಿ, ಆನ್ಲೈನ್ ಗೇಮಿಂಗ್ ಕಂಪನಿ, ನಿರ್ಬಂಧವಾಗಿರುವಂತ ಕಂಪನಿ, ಅವ್ರ ಮೇಲೆ ಇಡಿ ರೇಡ್ ಮಾಡಿ 400-500 ಕೋಟಿ, ಈ ರೀತಿಯಾಗಿ 6,000 ಕೋಟಿ ರೂಪಾಯಿಯನ್ನ ಅವರ ಪಕ್ಷದ ಖಾತೆಗೆ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ತಗೊಂಡಿದ್ದಾರೆ. ಸರ್ಕಾರವನ್ನ ದುರುಪಯೋಗಿಸಿ. ಇದಕ್ಕಿಂತ ದೊಡ್ಡ ಹಗರಣ ಇರಕ್ಕೆ ಸಾಧ್ಯ ಇದೆಯಾ? ಇವತ್ತು ಲೆಕ್ಕ ಕೇಳ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಲೆಕ್ಕ ಕೇಳ್ತಾ ಇದ್ದಾರೆ. ನಾನು ಕೇಳ್ತೀನಿ, ಎಲ್ಲಾ ಪಕ್ಷಗಳಿಗೆ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಎಷ್ಟು ಹಣ ಬಂದಿದೆ, ಯಾರು ಕೊಟ್ಟಿದ್ದಾರೆ, ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಒಂದು ತನಿಖೆ ಸಂಸ್ಥೆಯನ್ನು ರಚನೆ ಮಾಡಿ, ಸುಪ್ರೀಂ ಕೋರ್ಟ್ ಅವರನ್ನ ಮಾನಿಟರ್ ಮಾಡಿ, ಇದು ಸತ್ಯ ಹೊರಗೆ ಬರಲಿ. ನಿಮ್ ಧೈರ್ಯ ಐತೆ ಇದನ್ನ ಮಾಡಕ್ಕೆ? ಮಾಡಿ ನಮ್ಮ ಮುಂದೆ ಬನ್ನಿ, ನಾವ್ ಯಾವ ತಪ್ಪು ಮಾಡ್ಲಿಲ್ಲ, ತಪ್ಪಾಗಿದೆ ಅಂದ್ರೆ ನಮ್ಗೆ ಶಿಕ್ಷೆ ಆಗ್ಲಿ, ಮತ ಕೊಡಿ ಅಂತ. ಅದರ ಬದಲು ಎಲ್ಲವನ್ನ ಮುಚ್ಚಿಟ್ಟಿ ಸುಳ್ಳು ಹೇಳಿ ಸುಳ್ಳು ಹೇಳಿ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿ ನೀವೇನು ಅಧಿಕಾರವನ್ನು ಅನುಭವಿಸ್ತಾ ಇದ್ದೀರಾ, ಅದು ಇವಾಗ ಮನೆಗೆ ಕಳಿಸುವಂತ ಸಮಯ ಬಂದಿದೆ. ಈ ದೇಶದ ಜನತೆ, ಈ ರಾಜ್ಯದ ಜನತೆ, ಈ ಕ್ಷೇತ್ರದ ಜನತೆ ಬುದ್ಧಿವಂತರಿದ್ದಾರೆ. ನಿಮ್ ಮನೆ ಕಳಿಸುವಂತ ಕೆಲಸವನ್ನು ಖಂಡಿತವಾಗಿ ಮಾಡ್ತಾರೆ ಅಂತ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರನ್ನು ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಒಂದು ಅವಕಾಶವನ್ನು ಕೊಡಿ. ಮಾನ್ಯ ಲಕ್ಷ್ಮಣ್ ಅವರು ಉತ್ತಮವಾದಂತ ಅಭ್ಯರ್ಥಿ, ನಮ್ಮ ಪಕ್ಷದ ನೀತಿ ಬಡವರ ಪರ, ಶೋಷಿತರ ಪರ ಇರುವಂತಹ ನೀತಿ, ಇದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ನೀವೆಲ್ಲ ಬೆಂಬಲಿಸಬೇಕು. ಇಲ್ಲಿ ನಡೀತಾ ಇರುವಂತಹ ಅತ್ಯುತ್ತಮವಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಇದನ್ನ ಮುಂದಕ್ಕೆ ಎತ್ಕೊಂಡು ಹೋಗ್ಬೇಕಂದ್ರೂ ಕೂಡ ನಿಮ್ಮೆಲ್ಲರ ಅಮೂಲ್ಯವಾದ ಬೆಂಬಲ ಅತಿ ಅವಶ್ಯಕ. ದಯವಿಟ್ಟು ಸಹಕರಿಸಿ. ನಮ್ಮ ಅಭ್ಯರ್ಥಿಯಾದಂತಹ ಮಾನ್ಯ ಲಕ್ಷ್ಮಣ್ ಅವರು, ಅವರಿಗೆ ಸೀರಿಯಲ್ ನಂಬರ್ 2 ಸಿಕ್ಕಿದೆ. ಕೈಗುರುತಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವರನ್ನ ಭಾರೀ ಬಹುಮತದಿಂದ ಜಯಶೀಲರಾಗಿ ಮಾಡಿ ಆಶೀರ್ವದಿಸಿ ಅಂತ ಕೇಳಿ ನಾನು 4 ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.